ಗಜಪಯಣಕ್ಕೆ ಸಿದ್ಧವಾಗ್ತಾ ಇರುವಂತಹ ಎಲ್ಲ ನಮ್ಮ ಗಜಪಡೆಯನ್ನ ಈಗ ನಾವು ನೋಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ನನ್ನ ಹಿಂದೆ ಧನಂಜಯ ಕಾಣ್ತಾ ಇದ್ದಾನೆ. ಹೌದು, ಬಹಳಷ್ಟು ಜನರ ಒಂದು ಪ್ರತಿ ಒಂದು ಪ್ರಶಂಸೆಗೆ ಪಾತ್ರವಾಗಿರುವಂಥ ನಮ್ಮ ಧನಂಜಯ. ಸೊ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಿಂದ ಬರ್ತಾ ಇದ್ದಾನೆ. ಸೊ ಇವನಿಗೆ ದಸರಾ ಏನು ನಿಜವಾಗ್ಲೂ ಹೊಸದಲ್ಲ, ಆಗಲೇ ಬಹಳಷ್ಟು ವರ್ಷದ ಅನುಭವವನ್ನು ಧನಂಜಯ ಪಡ್ಕೊಂಡಿದ್ದು. ಈ ಬಾರಿ ಮೊದಲನೇ ಹಂತದ ಆನೆಗಳಲ್ಲಿ ಆಯ್ಕೆಯಾಗಿರುವಂಥ ಪಟ್ಟಿ ಇವನ ಹೆಸರು ಕೂಡ. ಇನ್ನು ಧನಂಜಯನಿಗೆ ಆಲ್ರೆಡಿ ನಮಗೆ ನಮ್ಮ ದಸರಾದ ಎಲ್ಲ ಅನುಭವವಿದೆ. ಆ್ಯಂಡ್ ಜನರು ಕೂಡ ಅಷ್ಟೇ, ದುಬಾರೆಯಲ್ಲಿ ಪ್ರತಿ ಬಾರಿ ಅವನು ನೋಡಿ ನೋಡಿ ಅವನಿಗೆ ಜನರ ಮೇಲಿನ ಒಂದು ಯಾವುದೇ ಥರದ ಒಂದು ಭಯವಾಗಲಿ ಇನ್ನೊಂದಾಗಲಿ ಇಲ್ಲ. ಸೊ ಆರಾಮಾಗಿ ಅವನು ಎಲ್ಲ ಆನೆ ಆನೆಗಳ ಜೊತೆ ಅಥವಾ ಎಲ್ಲ ಮನುಷ್ಯರ ಜೊತೆ ಕೂಡ ಆರಾಮಾಗೇ ಇರ್ತಾನೆ. ಯಾಕೆ ಅಂತಂದರೆ ಹೀಸ್ ಯೂಸ್ ಟು it. ಅದು ಒಂದು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಟ್ರೈನ್ಡ್ ಆಗಿರುವಂಥ ಒಂದು ಆನೆ ಆಗಿದೆ. ಹಾಗೆ ಇದರ ಜೊತೆಯಲ್ಲಿ ದಸರಾಗೆ ಬರೋದಕ್ಕೆ ಈ ಬಾರಿ ಸಿದ್ಧವಾಗಿ ನಿಂತಿದ್ದಾನೆ ನಮ್ಮ ಧನಂಜಯ. ಸೊ ದಸರಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ we gonna welcome Dhananjaya. ಮೊದಲಿಗೆ ನಮ್ಮ ಆನೆಗಳನ್ನೆಲ್ಲ ಒಟ್ಟೊಟ್ಟಾಗಿ ನೋಡೋದೇ ಒಂದು ಕಣ್ಣಿಗೆ ಸಂಭ್ರಮವಾಗಿದ್ದರೆ, ಈಗ ಗಜಪಯಣದಿಂದ ಪ್ರಾರಂಭವಾಗ್ತಾ ಇದೆ. ಈಗ ನಮ್ಮೆಲ್ಲ ಆನೆಗಳು ಒಟ್ಟೊಟ್ಟಾಗಿ ಬರೋದನ್ನು ನಾವು ನೋಡ್ಬೋದಾಗಿದೆ. ಸೊ ಈಗ ಸದ್ಯಕ್ಕೆ ನಾವು ಒಟ್ಟು ಮೂರು ಆನೆಗಳು ಇಲ್ಲಿ ನಿಂತಿರೋದನ್ನು ನೋಡ್ತಾ ಇದ್ದೇವೆ. ಸೊ ಹಾಗೆ ಇಲ್ಲಿ ಸದ್ಯಕ್ಕೆ ನಮ್ಮ ಫ್ಯೂಚರ್ ಪ್ರೀತಿಯ ಆನೆ ಭೀಮಾ ಇದ್ದಾನೆ ಆ್ಯಂಡ್ ಪ್ರಶಾಂತ ಇದ್ದಾನೆ. ಸೊ ಎಲ್ಲ ಆನೆಗಳು ಅಬ್ಬಾಬಾಬಾ ಎಷ್ಟು ಕ್ಯೂಟ್ ಅಂತ ಅನಿಸುತ್ತೆ ಅಲ್ವಾ ಆಬ್ವಿಯಸ್ಲಿ. ಆ್ಯಂಡ್ ಎಲ್ಲವೂ ಕೂಡ ರೆಡಿ ಆಗ್ತಾ ಇದ್ದಾವೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅದಕ್ಕೆ ಏನೆಲ್ಲ ಬೇಕು ಆ ಒಂದು ವಸ್ತ್ರ ಉಡುಗೆಗಳನ್ನು ಹಾಕಿ ಅದನ್ನು ಇನ್ನೂ ಅಲಂಕರಿಸೋದನ್ನು ನಾವು ನೋಡ್ಬೋದು. ಆ್ಯಂಡ್ ನಿಜವಾಗ್ಲೂ ಈ ಆನೆಗಳನ್ನು ನಾವು ಮೊದಲನೇ ಹಂತದ ಆನೆಗಳಾಗಿ ಕರ್ಕೊಂಡು ಮೈಸೂರಿಗೆ ಹೋಗ್ತಾ ಇರೋದಿದೆಯಲ್ಲ, ಅದು ನಿಜವಾಗ್ಲೂ ಒಂದು ಹೆಮ್ಮೆ ಹಾಗೆ ಗರ್ವದ ವಿಚಾರ. ಯಾಕೆ ಅಂತಂದರೆ ಬಹಳಷ್ಟು ವರ್ಷದ ಆ ಆನೆಗಳಿಗೆ ಅನುಭವವನ್ನು ಪಡ್ಕೊಂಡಿರುವಂಥದ್ದು. ನಮ್ಮ ಭೀಮನಿಗಂತೂ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವನಿಗೆ ದಸರಾದಲ್ಲೂ ಅನುಭವ ಇದೆ. ಹಾಗೆ ದಸರಾದಲ್ಲಿ ಜೊತೆಯಲ್ಲಿ ಅವನು ಅರಮನೆಯ ಒಂದು ಎಲ್ಲ ಪಟ್ಟಾಭಿಷೇಕದ ಕಾರ್ಯಕ್ರಮಗಳನ್ನು ಕೂಡ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ನಾವು ಒಮ್ಮೆಲೆ ನೋಡ್ತಾ ಇದ್ದೀವಿ ಒಂದೇ ಫ್ರೇಮ್ನಲ್ಲಿ ಪ್ರಶಾಂತ, ಭೀಮ, ಕಂಜನ್ ಮೂರು ಆನೆಗಳು. ಹಿರಿಯ ಪ್ರಶಾಂತ ಹಾಗೆ ಕಿರಿಯ ನಮ್ಮ ಭೀಮ ಮತ್ತು ಕಂಜನ್ ಏನಿದಾರಲ್ಲ, ಹೀಸ್ ಜಸ್ಟ್ ಗೈಡಿಂಗ್. ನಮ್ಮ ಪ್ರಶಾಂತನಿಗೂ ಕೂಡ ಬಹಳಷ್ಟು ವರ್ಷದ ಅನುಭವ ಇದೆ. ಇನ್ನು ಅರ್ಜುನನ ಜೊತೆಯಲ್ಲಿ ಕಡೆಯ ಸಮಯದಲ್ಲೂ ಕೂಡ ಇದ್ದಂಥ ಆನೆ ಪ್ರಶಾಂತ ಆನೆ ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ಈ ಒಂದು ಗಜಪಯಣದ ಕಾರ್ಯಕ್ರಮ ಏನಿದೆ ಇವತ್ತು ಬಹುಪಾಲು ಜನರು ಇದನ್ನು ಕಣ್ತುಂಬ ಕಣ್ತುಂ ಕಣ್ತುಂಬ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದಾರೆ ಅಂತ ನಾವು ನೋಡ್ಬೋದು. ಹಾಗೆ ಅದರ ಜೊತೆಯಲ್ಲಿ ಒಂದೊಂದೇ ಆನೆಗಳನ್ನು ಆ ಭಾಗದಲ್ಲಿ, ಈ ಹಸಿರಿನ ಭಾಗದಲ್ಲಿ ನೋಡೋದೇ ಒಂದು ಜನರಿಗೆ ಬಹಳ ಖುಷಿಯಾಗುವಂಥದ್ದು. ಇನ್ನೇನು ನಾವು ಕೂಡ ಇವತ್ತಿನ ಒಂದು ಕಾರ್ಯಕ್ರಮ ಅಫಿಷಿಯಲ್ ಆಗಿ ಚಾಲನೆ ಆಗುತ್ತೆ. ತದನಂತರ ಮೈಸೂರಿಗೆ ಬರ್ಮಾಡ್ಕೋಬೋದು ನಮ್ಮ ಎಲ್ಲ ನೆಚ್ಚಿನ ಮೊದಲನೇ ಹಂತದ ಒಂಬತ್ತು ಆನೆಗಳನ್ನು. ಆ್ಯಂಡ್ here ನಮ್ಮ ರೈಸಿಂಗ್ ಸ್ಟಾರ್ ಏಕಲವ್ಯ. ಸೊ ಎಲ್ಲರ ಜನ ಮನ್ನಣೆಗೆ ಪಾತ್ರವಾಗಿರುವಂಥ ಏಕಲವ್ಯ ಇದು ಎರಡನೇ ಬಾರಿ ದಸರಾವನ್ನು ಅಟೆಂಡ್ ಮಾಡಲಿಕ್ಕೆ ಬರ್ತಾ ಇದ್ದಾನೆ. ಮೊದಲನೇ ಬಾರಿಯೇ ಭಾಳಷ್ಟು ಜನರಿಗೆ ಒಂದು ಮೆಚ್ಚುಗೆಯನ್ನು, ಭಾಳ ಜ ಭಾಳಷ್ಟು ಜನರ ಮೆಚ್ಚುಗೆಯನ್ನು ಪಡ್ಕೊಂಡಂಥ Ekalavya. And he's a well trained and almost ಎಲ್ಲ ಥರದ ಒಂದು ಟ್ರೈನಿಂಗನಲ್ಲೂ ಕೂಡ ಮೊದಲನೇ ವರ್ಷದಲ್ಲಿ ಭಾಗವಹಿಸಿದಂಥ ನಮ್ಮ ಏಕಲವ್ಯ ಈಗ ಎರಡನೇ ವರ್ಷಕ್ಕೆ ಸಿದ್ಧನಾಗಿದ್ದಾನೆ. ಸೊ ಅದರ ಮಾವುತ ಕಾವಡಿಗಳು ಕೂಡ ಅಷ್ಟೇ ತಮ್ಮ ಎಲ್ಲ ಆನೆಗಳನ್ನು ತುಂಬ ಅಂದ ಚಂದವಾಗಿ ನೋಡ್ಕೊಳ್ತಾರೆ. ಮತ್ತು ಅದು ಒಂಥರ ಹೇಗಿರುತ್ತೆ ಅಂತಂದರೆ it's something like ನಮ್ಮ ಒಂದು ಯಾವುದೇ ಒಂದು ಕಾಂಪಿಟೇಷನಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು ಅಂತಂದಾಗ ಹೇಗೆ ನಮ್ಮ ಮಕ್ಕಳನ್ನು ತಯಾರಿ ಮಾಡ್ತೇವೆ, ಅದನ್ನು ತುಂಬ ವೆಲ್ ಪ್ರಿಪೇರ್ಡ್ ಆಗಿ ಟ್ರೈನ್ ಮಾಡ್ತೇವೆ, ಆ ರೀತಿ ತಮ್ಮ ತಮ್ಮ ಆನೆಗಳನ್ನು ಟ್ರೈನ್ ಮಾಡುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಏಕಲವ್ಯ ಕೂಡ ಈಗ ಆಲ್ಮೋಸ್ಟ್ ರೆಡಿಯಾಗಿದ್ದಾನೆ. ಇನ್ನೇನು ನಾವೆಲ್ಲ ಆನೆಗಳು ಈಗ ಹೇಗೆ ಒಂಥರ ನಮಗೆ ನೋಡಲಿಕ್ಕೆ ಬಹಳ ಪ್ಲೇನ್ ಪ್ಲೇನ್ ಆಗಿ ಕಾಣ್ತವೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದಕ್ಕೆ ಎಲ್ಲ ಬಣ್ಣ ಬಣ್ಣದ ವೇಷಭರಣಗಳನ್ನು ಹಾಕ್ತಾ ಹಾಗೆ ಅದರ ಮೇಲೆ ಎಲ್ಲ ಜುವೆಲ್ಸನ್ನು ಹಾಕಿದಾಗ ನೋಡೋಕೆ ಒಂದು ಬಹಳಷ್ಟು ಸಂಭ್ರಮ ಅನಿಸುತ್ತೆ. ಅದು ನಿಜವಾಗ್ಲೂ ಆ್ಯಕ್ಚುಲಿ ಮೇಯ್ನ್ ಈ ಒಂದು ಸಂಭ್ರಮಕ್ಕೆ ಕಳೆ ಕಟ್ಟುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೂ ಮುಂಚೆ ಬಹಳಷ್ಟು ಕಡೆ ಅದರ ಆನೆಗಳನ್ನು ಅದರ ಮಾವುತ ಕಬಡ್ಡಿಗಳು, ಕ್ಯಾರ್ಟೇಕರ್ಸ್ ಎಲ್ಲವೂ ಕೂಡ ಅದನ್ನು ಸಾಧಾರಣವಾಗಿ ಆನೆಗಳನ್ನು ತುಂಬ ಜೋಪಾನವಾಗಿ ನೋಡ್ಕೊಳ್ಳುವಂಥದ್ದು. ಆ್ಯಂಡ್ ಮೊದಲನೇ ಹಂತದಲ್ಲಿ ಒಂಬತ್ತು ಆನೆಗಳು ಬರ್ತಾ ಇದ್ದಾವೆ ಅಂತ ಹೇಳಿದೆ. ಸೊ ಸದ್ಯಕ್ಕೆ ಈಗ ನಮ್ಮ Ekalavya is ready here. So ನಾವು ಕೂಡ welcome ಮಾಡೋದಕ್ಕೆ ರೆಡಿ ಇದ್ದೀವಿ. Welcome Ekalavya. ಈಗ ಮೊದಲನೇ ಹಂತದಲ್ಲಿ ಬರ್ತಾ ಇರುವಂಥ ನಮ್ಮ ಒಂಬತ್ತು ಆನೆಗಳಲ್ಲಿ ಎರಡು ಹೆಣ್ಣಾನೆಗಳು ಬರ್ತಾ ಇದ್ದಾವೆ. ಸೊ ಏನು ಗಂಡಾನೆಗಳು ಬರ್ತವೆ, ಅದರ ಜೊತೆಯಲ್ಲಿ ಹೆಣ್ಣಾನೆ ಕೂಡ ಬರೋದು ಬಹಳ ಮುಖ್ಯವಾಗುತ್ತೆ. ಯಾಕಂತಂದರೆ ಗಂಡಾನೆನ ಕಂಟ್ರೋಲಿಗೆ ಇಟ್ಕೊಳ್ಳೋದಕ್ಕೆ ನಿಜವಾಗ್ಲೂ ಸಾಧ್ಯ ಆಗುವಂಥದ್ದು ನಮ್ಮ ಹೆಣ್ಣಾನೆಗಳು. ಈಗ ಕಾವೇರಿಯನ್ನು ನಾವು ನೋಡ್ಬೋದಾಗಿದೆ. ಸೊ ಕಾವೇರಿ ಕೂಡ ಬಹಳಷ್ಟು ದಸರಾದ ಅನುಭವವನ್ನು ಪಡ್ಕೊಂಡಿರುವಂಥ ಆನೆ. So welcome to Kaveri. So ಇನ್ನು ಮೇಯ್ನ್ ನಮ್ಮ ಎಲ್ಲ ಜನರ ಅಟ್ರಾಕ್ಷನ್, ಹಾಗೆ ಪ್ರತಿಯೊಬ್ಬರು ಕಾಯ್ತಾ ಇರುವಂಥದ್ದು ನಮ್ಮ ದಸರಾ ಅಂದಿದ ತಕ್ಷಣ ಅಂಬಾರಿ ಆನೆ. ಎಸ್, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂದರೆ ಇಲ್ಲಿದ್ದಾನೆ ನೋಡಿ ನಮ್ಮ ಅಭಿಮನ್ಯು. ಬಹಳಷ್ಟು ಜನರ ಒಂದು ನಿರೀಕ್ಷೆಯನ್ನು ಬಹುಶಃ ಇವತ್ತು ನಾವು ಫುಲ್ಫಿಲ್ ಮಾಡಿದ್ದೀವಿ. ಏನು ಕಳೆದ ಬಾರಿ ನಾವು ಮತ್ತಿಗೂಡಿಗೆ ಹೋಗಿದ್ವಿ, ಅಭಿಮನ್ಯುವನ್ನು ಸರಿಯಾಗಿ ನೋಡಲಿಕ್ಕಾಗಲಿಲ್ಲ. ಅವನಿಗೆ ಮದ ಬಂದಂಥ ಕಾರಣದಿಂದ ಅವನನ್ನು ನಾವು ದೂರದಿಂದ ನೋಡುವಂಥ ಅವಕಾಶ ಸಿಕ್ತು. ಸದ್ಯಕ್ಕೆ ಇವಾಗ ನನ್ನ ಅನಿಸಿಕೆಯ ಪ್ರಕಾರ ಮದವನ್ನೆಲ್ಲ ಆಲ್ಮೋಸ್ಟ್ ಅವನು ಒಂದು ಕಂಟ್ರೋಲಿಗೆ ತೆಕ್ಕೊಂಡಿದ್ದಾನೆ ಅಂತ ಭಾವಿಸ್ಬೋದು. ಹಾಗಾಗಿ ಅವನು ಈಗ ದಸರಾದಲ್ಲಿ ಭಾಗವಹಿಸೋದಕ್ಕೆ ಸಿದ್ಧವಾಗಿದ್ದಾನೆ. ಹಾಗೆ ಕಣ್ಣಳತೆಯಲ್ಲಿ ನೋಡಿದ್ರೆ ಒಂದಷ್ಟು ಅವನ ತೂಕ ಇಳಿಕೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಬಟ್ ತೊಂದರೆ ಇಲ್ಲ, ಮುಂದಿನ ದಿನಗಳಲ್ಲಿ ಏನು ಇನ್ನು ಒಂದೂವರೆ ತಿಂಗಳು ಎರಡು ತಿಂಗಳು ಅವನು ದಸರಾದಲ್ಲಿ ಇರ್ತಾನೆ. ಈ ಸಂದರ್ಭದಲ್ಲಿ ಅವನಿಗೆ ಖಂಡಿತವಾಗ್ಲೂ ಅಲ್ಲಿ ಕೊಡುವಂಥ ಎಲ್ಲ ಪೌಷ್ಟಿಕಾಹಾರ ಏನಿರುತ್ತೆ, ಹಾಗೆ ಅದರ ಜೊತೆ ಸ್ಪೆಷಲ್ ರೇಷನ್ ಏನಿರುತ್ತೆ, ಇದರಲ್ಲಿ ಅವನು ಒಂದು ಒಳ್ಳೆ ತೂಕವನ್ನು ಗಳಿಕೆ ಮಾಡ್ತಾನೆ ಅಂತ ಅನ್ಸುತ್ತೆ. ಯಾಕಂದರೆ ನಮಗೆ ಗೊತ್ತು ಅರ್ಜುನ ಆಲ್ಮೋಸ್ಟ್ ಯಾವಾಗಲೂ ತೂಕದಲ್ಲಿ ಮೊದಲಿರ್ತಾ ಇದ್ದ. ತದನಂತರ ನಮಗೆ ಭೀಮಾ, ಅಭಿಮನ್ಯು ಇವರೆಲ್ಲ ಆಲ್ಮೋಸ್ಟ್ ಟಕ್ಕರ್ ಕೊಡ್ತಾ ಇದ್ದಂಥ ಒಂದು ಎಲಿಫೆಂಟ್ಗಳು. ಸೊ ಈಗ ನಮ್ಮ ಅಭಿಮನ್ಯು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಭೀಮನ ನೆಕ್ಸ್ಟ್ ಬರಬಹುದು ಅಂತ ಅನ್ಸುತ್ತೆ. ಆ್ಯಂಡ್ ಒಂದು ಥಿಂಗ್ ಒಂದು the one thing which really we feels it ಅಂತಂದರೆ, ಎಲ್ಲೋ ಒಂದು ಕಡೆ ಅಭಿಮನ್ಯು ಅಂಬಾರಿ ಹೊರ್ತಾನೆ ಅನ್ನೋ ಖುಷಿ ಒಂದು ಕಡೆ ಇದ್ದರೆ, ಮತ್ತೊಂದು ಅಯ್ಯೋ ಮುಂದಿನ ದಿನಗಳಲ್ಲಿ ಅಯ್ಯೋ ಅಭಿಮನ್ಯು ದಸರಾ ಹೊರೋ ದಸರಾದಲ್ಲಿ ಅಂಬಾರಿ ಹೊರೋದು ಸಾಧ್ಯತೆಗಳು ಕಮ್ಮಿ ಆಗ್ತಾ ಇದೆಯಲ್ಲ, ಯಾಕಂದರೆ ಅವನಿಗೆ ವಯಸ್ಸಾಗಿರುವಂಥ ಕಾರಣದಿಂದ ಅನ್ನುವಂಥದ್ದು ಒಂದು ಸ್ವಲ್ಪ ಬೇಜಾರಿದೆ. But still we always feel Abhimanyu is always best. ಅವನು ಅಂಬಾರಿ ಆನೆ ಆಗ್ಲಿಕ್ಕಾದ್ರೂ ಸರಿ, ಹಾಗೆ ಕ್ಯಾಪ್ಚರಿಂಗ್ ಆಪರೇಷನ್ ಆಗ್ಲಿಕ್ಕಾದ್ರೂ ಸರಿ ಅಥವಾ ಜನರ ಪ್ರಶಂಸೆಯನ್ನು ಪಡ್ಕೊಳ್ಳೋದಕ್ಕಾಗಲಿ ಸರಿ, one and only our A K forty seven is Abhimanyu. So the dare elephant ಅಂತ ನೀವು ಯಾರನ್ನಾದರೂ ನಿಜವಾಗ್ಲೂ ನೇಮಿಂಗ್ ಮಾಡ್ತೀರಾ, ಹಾಗೆ ಪಾಯಿಂಟಿಂಗ್ ಮಾಡ್ತೀರಾ ಅಂತಂದರೆ ಇಡೀ ಅರಣ್ಯ ಇಲಾಖೆ, ಇಡೀ ಸಿಬ್ಬಂದಿ ವರ್ಗದವರು ಹೇಳೋದು, so Abhimanyu is always always a best elephant ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಇವನನ್ನು ನೋಡಿ ಕಲಿಯುವಂಥದ್ದು ನಮ್ಮ ಎಲ್ಲ ಮುಂದಿನ ಪೀಳಿಗೆಯ ಆನೆಗಳಿಗೂ ಕೂಡ ಅಷ್ಟೇ. ಇದರ ಮಾವುತರಾದಂಥ ವಸಂತರ ಅವರಾಗಿರ್ಬೋದು, ಈ ಆನೆಯನ್ನು ಅಷ್ಟೇ ಜೋಪಾನವಾಗಿ ನೋಡ್ಕೊಳ್ಳುವಂಥದ್ದು. ಹಾಗೆ ಇದರ ಕಾವಡಿಗಳಾದಂಥ ರಾಜವಣ ಆಗಿರ್ಬೋದು, ತುಂಬ ಚೆನ್ನಾಗಿ ಈ ಆನೆಯನ್ನು ನೋಡ್ಕೊಳ್ತಾರೆ. ಹಾಗೆ ಅದರ ಜೊತೆಯಲ್ಲಿ ಅದಕ್ಕೆ ಏನಾದ್ರು ಸ್ವಲ್ಪ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೂ ಕೂಡ ಅಷ್ಟೇ, ಒಂದು ಮಗುವನ್ನು ಯಾವ ರೀತಿ ಕಾಪಾಡ್ಕೊಳ್ಳುವಂಥದ್ದು ಆ ರೀತಿ ಕಾಪಾಡ್ಕೊಳ್ಳುವಂಥದ್ದನ್ನು ನಾವು ನೋಡ್ಬೋದು. ಸೊ ಒಟ್ಟಾರೆ ನಮಗೆ ನಿಮ್ಮೆಲ್ಲರಿಗೂ ಅಭಿಮನ್ಯು ಬರ್ತಾ ಇರೋದು ಎಷ್ಟು ಸಂಭ್ರಮ ಅಲ್ವಾ? ಸೊ ಹಾಗಾದರೆ ನಾವು ಕೂಡ ಅಭಿಮನ್ಯುಗೆ ಹೇಳ್ಬಿಡೋಣ, welcome Abhimanyu. ಇನ್ನು ಈ ವೀರನ ಹೊಸಳಿಯ ಈ ಜಾಗ ಏನಿದೆ, ಪ್ರತಿ ಬಾರಿ ಯಾವ ಒಂದು ಜಾಗದಿಂದ ಪೂಜೆ ಪುನಸ್ಕಾರಗಳೇ ನಡೀತಾ ಇರುತ್ತೆ. ಒಂದು ಒಂದು ಕಡೆ ಪೂಜೆ ಪುನಸ್ಕಾರಗಳ ಒಂದು ಏನು ತಯಾರಿ ನಡೀತಾ ಇದ್ರೆ, ಮತ್ತೊಂದು ಕಡೆ ಈ ಆನೆಗಳನ್ನು ನೋಡ್ಕೊಳ್ಳುವಂಥದ್ದು. ಹಾಗೆ ಅದರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಅಂತಂದರೆ ನಮ್ಮ ಜನರನ್ನ ಕಂಟ್ರೋಲ್ ಮಾಡೋದು ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಇನ್ಫ್ಯಾಕ್ಟ್ ನಾವು ಹೋಗಿ ಶೂಟ್ ಮಾಡಬೇಕು ಅಂತಂದ್ರೇ ನಮಗೂ ಕೂಡ ಒಳಗಡೆ ಬರಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಆ ಮಟ್ಟಿಗೆ ಈ ಸಲ ರಿಸ್ಟ್ರಿಕ್ಷನ್ಸ್ ಆಗ್ತಾ ಇದೆ. ಬಟ್ ಸ್ಟಿಲ್ ಒಂದಷ್ಟು ಜನಕ್ಕೆ ಒಳಗಡೆ ಅಲ್ಲೋ ಇದ್ದು ಎಲ್ಲರೂ ಅದನ್ನು ನೋಡಿ ಕಣ್ ತುಂಬಿಕೊಳ್ತಾ ಇದ್ದಾರೆ. ಈಗ ನಮ್ಮ ಆನೆಗಳು, ಅದರಲ್ಲೂ ಸ್ಪೆಷಲಿ ನಮ್ಮ ಅಭಿಮನ್ಯು ಕೂಡ ರಿಲ್ಯಾಕ್ಸ್ಡ್ ಆಗಿದ್ದಾನೆ. ಅವ್ನು ಯಾವಾಗಲೂ ಅಷ್ಟೇ ಸುತ್ತ ಏನೇ ನಡೀತಾ ಇದ್ರು ಯಾವುದಕ್ಕೂ ಕೂಡ ತಲೆನೇ ಹಾಕೊಳ್ಳೋದು, ತಲೆನೇ ಕೆಡಿಸ್ಕೊಳ್ಳದೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆನೂ ಅವ್ನು ಯಾವುದೇ ಥರ ಇಲ್ಲ. Only the thing is a ಮಾವುತ ಏನು ಅವನಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾನೆ, ಆ ಇನ್ಸ್ಟ್ರಕ್ಷನ್ನ ಚಾಚು ತಪ್ಪದೆ ಫಾಲೋ ಮಾಡ್ತಾನೆ. ಆ್ಯಂಡ್ that is what ನಾವೇನಾದರೂ ಯಾವ್ದಾದ್ರು ಒಬಿಡಿಯಂಟ್ ಸ್ಟೂಡೆಂಟು ಅಪ್ಪ ಪೇರೆಂಟ್ಸು ಅಥವಾ ಟೀಚರ್ಸ್ ಹೇಳಿದ ಮಾತಿಗೆ ಒಂದು ಚಕಾರ ತೆದ್ದದೆ ಮಾಡ್ತೀವಿ ಅಂತಲ್ಲ, ಅಂತ ಆನೆ ನಮ್ಮ ಅಭಿಮನ್ಯು ಅಂತ ಹೇಳ್ಬೋದು. ಸೊ ಈಗ ನಾವು ಅಭಿಮನ್ಯು ನೀರು ಕುಡಿತಾ ಇರುವಂಥದ್ದು ನೋಡ್ತಾ ಇದ್ವಿ. ಸೊ ಮತ್ತೊಂದು ಕಡೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಎಲ್ಲ ಆನೆಗಳು ಸಿದ್ಧವಾಗೋದಕ್ಕೆ ಅಂತ ಹೊರಡ್ತಾ ಇದ್ದಾವೆ. ಸೊ ಇದಕ್ಕೆ ಗಾದಿಯನ್ನು, ನಮ್ದವನ್ನು ಹಾಕಿ, ಹಾಗೆ ಅದಕ್ಕೆ ಬಣ್ಣ ಬಣ್ಣದ ಉಡುಗೆಯನ್ನು ತೊಡಿಸಿ, ಹಾಗೆ ಅದಕ್ಕೆ ಹಾಕುವಂಥ ಒಂದು ಏನು ಬಟ್ಟೆಗಳನ್ನು ಇದನ್ನೆಲ್ಲ ಸಿದ್ಧ ಮಾಡ್ಕೊಂಡಿರ್ತಾರೆ ಅವರ ಮಾವುತ ಕಾವಡಿಗಳಿಗೆ. ಪ್ರತ್ಯೇಕವಾಗಿ ಅದರದ ಒಂದು ಹೆಸರು ಅಂದರೆ ನೇಮಿಂಗ್ ಬೋರ್ಡ್ ಏನಿರುತ್ತೆ ಅದು ಕೂಡ ಕೊಟ್ಟಿರಲಾಗುತ್ತೆ. ಯಾಕಂತಂದರೆ ಅಫ್ಕೋರ್ಸ್ ಒಂದಷ್ಟು ಜನಕ್ಕೆ ನೋಡಿದ ತಕ್ಷಣ ಇದು ಈ ಆನೆ, ಇದು ಈ ಆನೆ ಅಂತ ಹೇಳಲಿಕ್ಕೆ ಬರುತ್ತೆ. ಆದರೆ ಒಂದಷ್ಟು ಜನಕ್ಕೆ ಇದು ಯಾವ ಆನೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಅದಕ್ಕೆ ಒಂದು ನೇಮಿಂಗ್ ಬೋರ್ಡನ್ನು ಹಾಕ್ಬೋದು. ಇನ್ನು ನಮ್ಮೆಲ್ಲರ ಲವಿಂಗ್ ಭೀಮಾ ಇದ್ದಾನೆ. So is also getting ready. And ನಾವು ಮುಂಚೆನೇ ಹೇಳ್ತಾ ಇದ್ವಿ, ಭೀಮಾ ಇಷ್ಟು ದಿನ ತುಂಟ ಭೀಮಾ ಆಗಿದೆ, ಈಗ ತುಂಬ ರಿಸರ್ವ್ಡ್ ಆಗಿದ್ದಾನೆ. So is not responding for much ಏನು ಕ್ರೌಡಿಗೆ. ಕ್ರೌಡ್ ಏನೇ ಅಂತ ಇದ್ರು ಅವನೇನಕ್ಕೂ ಅಷ್ಟು ತಲೆ ಕೆಡಿಸ್ಕೋತಿಲ್ಲ. ಅಮ್ಮ ನಾನು ಆಲ್ಮೋಸ್ಟ್ ರೆಡಿ ಇದ್ದೀನಮ್ಮ ಅನ್ನೋ ಥರ ಒಂಥರ ಸೀರಿಯಸ್ ಆಗಿ ರಿಸರ್ವ್ಡ್ ಆಗಿದ್ದಾನೆ. ಸೊ ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೀರಾ, ಅಕ್ರಮ್ ಬೈ ಕೂಡ ಅಷ್ಟೇ, he is controlling everything. So ಎಲ್ಲವನ್ನು ಅವರು ಕೂಡ ಒಂದು ಕಡೆಯಿಂದ ನೋಡ್ಕೋತಾ ಇರ್ತಾರೆ. ಸೊ ಒಂದು ಹಿರಿಯ ಏನು ಆನೆಗಳನ್ನೆಲ್ಲ ನೋಡಿ ಬಹಳಷ್ಟು ಅನುಭವವನ್ನು ಪಡ್ಕೊಂಡಿರುವಂಥ ಹಿರಿಕರು ಅಂತಲೇ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆಂತಂದರೆ ಇವರು ಎಲ್ಲ ಥರದ ಕಾರ್ಯಕ್ರಮ, ಆನೆಗಳು ಅಂತ ಬಂದಾಗ ಅದಕ್ಕೆ ಗಾದಿ ನಮ್ದ ಕಟ್ಟೋದಾಗಿರ್ಬೋದು ಅಥವಾ ಅಂಬಾರಿಯನ್ನು ಕಟ್ಟೋದಾಗಿರ್ಬೋದು, ಕಾರ್ಯಾಚರಣೆ ಆಗಿರ್ಬೋದು, ಹೀಗೆ ಯಾವುದೇ ಕಾರ್ಯಕ್ರಮಗಳಿದ್ರು ನಾವು ಅಕ್ರಮ್ ಭಾಯ್ ಅವ್ರನ್ನ ನೋಡ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಆನೆಗಳಿಗೂ ಅದರ ಮಾವುತ ಕಾವಾಡಿಗಳು ಎಷ್ಟು ಪರಿಚಯ ಆಗಿರ್ತಾನೋ ಅಷ್ಟೇ ಪರಿಚಯ ಅಕ್ರಮ್ ಭಾಯ್ ಕೂಡ ಆಗ್ಬಿಟ್ಟಿರ್ತಾರೆ. ಅಷ್ಟು ಮಟ್ಟಿಗೆ ಎಲ್ಲ ಆನೆಗಳು ಅದರ ಅವರ ಅವರ ಮಾತನ್ನು ಕೇಳುವಂಥದ್ದು ನೋಡ್ಬೋದು. ಈಗ ಆಲ್ರೆಡಿ ನೋಡಿ ಒಂದು ಕಡೆ ಗಾದಿ ನಮ್ದವನ್ನು ಕಟ್ಟುವಂಥ ತಯಾರಿ ಮಾಡ್ತಾ ಇದ್ದಾರೆ ಅದರ ಎಲ್ಲ ಒಂದು ಕೇರ್ಟೇಕರ್ಸು. ಹಾಗೆ ಈಗ ನಾವು ಕಂಜನ್ನ ನೋಡ್ತಾ ಇದ್ದೇವೆ. So the Kanjan is also ಹೆಂಗೆ ಅಂತಂದರೆ ಒಂದು ಜನರ ಲವೆಬಲ್ ಆನೆ ಅಂತ ಹೇಳ್ಬೋದು. ಯಾಕೆಂದರೆ ಕೆಲವು ಸಲ ಪಾಪ ಅವನನ್ನು ನೋಡಿದಾಗ ಕೆಲವರು ಅಯ್ಯೋ ಪಾಪ ನಮ್ಮ ಕಂಜನ್ ಅಂತ ಅಂದ್ಕೊಳ್ಳುವಂಥದ್ದು. ಈಗ ಅದರ ಒಂದು ಮಾವುತರಾದಂಥ ವಿಜಯಣ್ಣ ಕೂಡ ಇದ್ದಾರೆ. ಸೊ ಕಂಜನ್ಗೆ ಎಲ್ಲ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಒಂದೊಂದು ಆನೆಗಳನ್ನು ಒಂದೊಂದು ಭಾಗದಲ್ಲಿ ನಿಲ್ಲಿಸಿ ಅದರ ಒಂದು ಪ್ರಿಪರೇಷನನ್ನು ಮಾಡ್ಕೋತಾರೆ. ಈಗ ಆಲ್ಮೋಸ್ಟ್ ಸಮಯ ಹನ್ನೊಂದು ಗಂಟೆ ಆಗಿದೆ. ಹನ್ನೆರಡು ಗಂಟೆಯ ನಂತರ ಪುರೋಹಿತರು ಇದಕ್ಕೆ ಸರಿಯಾದ ಸಮಯವನ್ನು ನಿಗದಿ ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳು ನಡೀತವೆ. ಬೈ the time ನಾವು ಎಲ್ಲ ಅಧಿಕಾರಿಗಳು ಆಗಿರ್ಬೋದು, ಹಾಗೆ ರಾಜಕೀಯ ನಾಯಕರಾಗಿರ್ಬೋದು, ಇವರೆಲ್ಲರ ಆಗಮನ ಕೂಡ ಅದೇ ಸಂದರ್ಭದಲ್ಲಿ ಆಗುವಂಥ ಇದು ಇರುತ್ತೆ. ಸೊ ಆ ಟೈಮ್ನಲ್ಲಿ ಕಂಪ್ಲೀಟ್ ಎಲ್ಲ ಆನೆಗಳು ಸಿದ್ಧಪಡಿಸ್ಕೊಂಡು ಆ ಜಾಗಕ್ಕೆ, ಅಂದರೆ ಪೂಜೆಯನ್ನು ನಡೆಸುವಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ಲಿತ್ತೆ. ಅಲ್ಲಿಂದ ಅಧಿಕೃತ ಚಾಲನೆ ಆಗುತ್ತೆ. ಸೊ ದಸರಾ ಅಂತ ಏನು ಬರುತ್ತೆ ಅದರ ನಿಜವಾಗ್ಲೂ ಮುಖ್ಯ ಜವಾಬ್ದಾರಿಯನ್ನು ನಮ್ಮ ಅರಣ್ಯ ಇಲಾಖೆ ವಹಿಸಿರ್ತಾರೆ. ಯಾಕೆ ಅಂತಂದರೆ ದಸರಾದಲ್ಲಿ ನಾವು ಭಾಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿದ್ರು ಕೂಡ ಜನರ ಆಕರ್ಷಣೆಯನ್ನು ಪಡ್ಕೊಳ್ಳುವಂಥದ್ದು ನಮ್ಮ ಆನೆಗಳು. ಸೊ ಆನೆಗಳ ಕಂಟ್ರೋಲಿಂದ ಹಿಡಿದು ಆನೆಗಳಿಗೆ ಟ್ರೈನಿಂಗನ್ನು ಕೊಡೋದ್ರಿಂದ ಹಿಡಿದು ಅರಣ್ಯ ಇಲಾಖೆ ಅತಿ ದೊಡ್ಡ ಪಾತ್ರವನ್ನು ವಹಿಸಿದ್ದು. ಹಾಗೆ ಪ್ರತಿ ಬಾರಿ ಕೂಡ ಅದನ್ನು ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಕೂಡ ಅಷ್ಟೇ, ಇಲ್ಲಿಂದ ಕರ್ಕೊಂಡು ಹೋಗೋ ತನಕ ಅವರ ತಲೆ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ಆ್ಯಂಡ್ ಅದಕ್ಕೆ ಏನೆಲ್ಲ ಸಿದ್ಧತೆಗಳನ್ನು ಬೇಕು ಅದನ್ನು ಈ ಮುಂಚೆಯನ್ನೇ ತಯಾರಿ ಮಾಡ್ಕೊಂಡಿದ್ದಾರೆ. ಈಗ ನಾವು ಒಂದು ಭಾಗದಲ್ಲಿ ಆಲ್ರೆಡಿ ಅರಮನೆ ಯಾವ ರೀತಿ ಸಿದ್ಧ ಆಗ್ತಾ ಇದೆ ಅಂತ ನೋಡ್ಕೊಂಡ್ ಬಂದ್ವಿ. ಸೊ ಅರಣ್ಯ ಇಲಾಖೆ ಆಲ್ರೆಡಿ ಅದಕ್ಕೆ ಏನೇನು ಬೇಕು ಅದೆಲ್ಲವನ್ನ ಸಿದ್ಧಪಡಿಸ್ಕೊಂಡಿದ್ದಾರೆ. ಏನು ಅರಮನೆಯಲ್ಲಿ ಯಾವ್ಯಾವ ರೀತಿ ಏನೇನು ತಯಾರಿ ಆಗಬೇಕು ಅನ್ನೋದನ್ನ ಮಾಡಿರ್ತಾರೆ. ಇನ್ನೊಂದು ಕಡೆಯಲ್ಲಿ ಈಗ ಗಜಪಯಣಕ್ಕೆ ಏನೆಲ್ಲ ತಯಾರಿ ಆಗಬೇಕು, ಇದು ಕೂಡ ಅರಣ್ಯ ಇಲಾಖೆಯ ದೊಡ್ಡ ಜವಾಬ್ದಾರಿಯಾಗಿರುತ್ತೆ, ಅದನ್ನು ನೋಡ್ಕೊಳ್ತಾ ಇರುವಂಥದ್ದು. ಸೊ ಈಗ ನಮ್ಮ ಆನೆಗಳೆಲ್ಲವೂ ಕೂಡ ಸಿದ್ಧವಾಗ್ತಾ ಇದ್ದಾವೆ. ಸೊ ಆಲ್ಮೋಸ್ಟ್ ಬರ್ತಾ ಇರುವಂಥ ನಮ್ಮ ಒಂಬತ್ತು ಆನೆಗಳು ಏನಿದ್ದೋ ಅದರಲ್ಲಿ ಈಗ ನಾವು ಸದ್ಯಕ್ಕೆ ಧನಂಜಯನನ್ನು ಭೇಟಿಯಾದ್ವಿ, ಭೀಮನನ್ನು ಭೇಟಿಯಾದ್ವಿ, ಹಾಗೆ ಕಾವೇರಿಯನ್ನು ಭೇಟಿಯಾದ್ವಿ, ಕಂಜನ್ನ ಭೇಟಿಯಾದ್ವಿ, ಹಾಗೆ ಅದರ ಜೊತೆಯಲ್ಲಿ ಪ್ರಶಾಂತನನ್ನು ಭೇಟಿಯಾದ್ವಿ, ಏಕಲವ್ಯನನ್ನು ಭೇಟಿಯಾದ್ವಿ, ಸೊ ಅಭಿಮನ್ಯುವನ್ನ ಭೇಟಿಯಾದ್ವಿ. ಮತ್ತು ಉಳಿದ ಆನೆಗಳು ಎಲ್ಲಿದ್ದಾವೆ ಹುಡ್ಕೋಣ ಅಲ್ಲ, ಬನ್ನಿ. ಸೊ ಈಗ ಒಂದೊಂದೇ ಆನೆಗಳು ಅದರ ಒಂದು ಸಿದ್ಧತೆಯನ್ನು ಪಡ್ಕೊಳ್ತಾ ಇದ್ದಾವೆ. ಸೊ ಇಲ್ಲಿಂದ ಆ್ಯಕ್ಚುಲಿ ಪ್ರಾರಂಭ ಆಗುತ್ತೆ ಏನು ಗಜಪಯಣದಿಂದ. ಇದಕ್ಕೂ ಮುಂಚೆ ಕೂಡ ಅಷ್ಟೇ ಅವರ ಅವರ ಒಂದು ಯಾವ್ಯಾವ ಒಂದು ಆನೆಯ ಶಿಬಿರದಲ್ಲಿ ಆನೆಗಳು ಇರ್ತವೆ ಅಲ್ಲಿಂದನೇ ಅದರ ಮಾವುತ ಕಬಡ್ಡಿಗಳು ಆನೆಗಳಿಗೆ ಒಂದು ತಯಾರಿಯನ್ನು ಕೊಡ್ತಾರೆ. ಇನ್ನು ಒಂದು ವರ್ಷದ ಬಂದಿಂದಂಥ ಆನೆ ಮತ್ತೊಂದು ವರ್ಷಕ್ಕೆ ಬರ್ತಾ ಇದೆ ಅಂತಂದರೆ ಯೂಶಲಿ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಆನೆಗಳಿಗೆ ಒಂದು ಮೆಮೊರಿ ಪವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಆಲ್ಮೋಸ್ಟ್ ವರ್ಷಾನುಗಟ್ಟಲೆಯ ಒಂದು ನೆನಪಿನ ಶಕ್ತಿ ಆನೆಗಳಿಗೆ ಇರ್ತವೆ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಿರ್ತಾರೆ. ಆ ನಿಟ್ಟಿನಲ್ಲಿ ಇದಕ್ಕೆ ಇನ್ನೂ ಅನುಭವಗಳು ಪಡ್ಕೊಂಡಿದ್ರ ಕಾರಣ ಅಂತೂ ಇವಾಗಂತೂ ಇದು ತುಂಬ ರೆಗ್ಯುಲರ್ ಆಗಿ ಜನರಲ್ ಆಗಿರುತ್ತೆ. ಈಗ ನಾವು ನಮ್ದ ಗಾದಿಯನ್ನು ಕಟ್ಟೋದನ್ನು ನೋಡ್ಬೋದಾಗಿದೆ. ಅದನ್ನು ಇದು ಕೂಡ ಅಷ್ಟೇ ಎಲ್ಲವನ್ನು ಕೂಡ ಸಿದ್ಧಪಡಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಧನಂಜಯ ಕೂಡ ಸಿದ್ಧನಾಗ್ತಾ ಇದ್ದಾನೆ. ಸೊ ನಮ್ಮ ಸೂಪರ್ ಕಿಂಗ್ ಆ್ಯಂಡ್ ಈ ಬಾರಿಯ Dasara captain and almost the ಈ ಬಾರಿ ಅಂತಲ್ಲ, ಇಡೀ ಗಜ ಪಡೆಗೆ ಇವನನ್ನು ಕ್ಯಾಪ್ಟನ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ನಮ್ಮ ಅಭಿಮನ್ಯು ಅಭಿಮನ್ಯು ಕೂಡ ಸಿದ್ಧ ಆಗ್ತಾ ಇದ್ದಾನೆ, ನೋಡೋದು ನೋಡ್ಬೋದು. ಸೊ ಇವನಿಗೂ ಕೂಡ ಅವನ ಎಲ್ಲ ಕ್ಯಾರ್ಟೇಕರ್ಸ್ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ದ ಗಾದಿಯನ್ನು ಹಾಕೋದ್ರ ಮೂಲಕ ಅದಕ್ಕೆ ಆ ಒಂದು ಏನು ನಮ್ಮ ರಾಜಚಿಹ್ನೆಯನ್ನು ಹೊತ್ತಿರುವಂಥ ಒಂದು ಶಾಲನ್ನು ಕೂಡ ಹಾಕ್ತಾರೆ. ಇವೆಲ್ಲವನ್ನು ಹಾಕ್ಕೊಂಡು ಸಿದ್ಧವಾಗಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಪೂಜೆಗೆ ಪೂಜೆಯ ಕಾರ್ಯಕ್ರಮಕ್ಕೆ ನಮ್ಮ ಅಭಿಮನ್ಯು ಕೂಡ ಸಿದ್ಧನಾಗ್ತಾ ಇದ್ದಾನೆ, ನೋಡ್ತಾ ಇದ್ದೀರಾ. So Abhimanyu is always like a silent. ಏನು ಏನೇ ಆಗ್ತಾಯಿದ್ರು ಅಷ್ಟು ದೊಡ್ಡ ಏಳ್ನೂರೈವತ್ತು ಕೆ ಜಿಯ ತೂಕದ ಅಂಬಾರಿಯನ್ನು ಕಟ್ತಾ ಇದ್ರೇ ಅವನು ಅಳ್ಗಾಡಲ್ಲ. ಇನ್ನು ಇದೆಲ್ಲ ಅವನಿಗೆ ಯಾವ ಲೆಕ್ಕ, ಸುಮ್ಮನೆ ಏನೋ ಅವ್ನ ಮೈ ಮೇಲೆ ಹಿಂಗೆ ಏನೋ ಮಾಡ್ತಾ ಇದ್ದಾರೆ ಅನ್ನೋ ಥರ ಒಂದು ಫೀಲ್ ಬರುತ್ತೆ ಏನೋ ಗೊತ್ತಿಲ್ಲ. ಸೊ ಹಂಗಾಗಿ ನೋಡಿ, is a very silent ಕಾಮ, ಅವ್ನ ಪಾಡಿಗೆ ಏನೋ ಮುರ್ಕೊಂಡು ಸುಮ್ಮನೆ ತಿಂತಾ ಇದ್ದಾನೆ, ನೀವೇ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅದರ ಒಂದು ಕಾವಡಿಯಾದಂಥ ರಾಜಣ್ಣನವರು ಮೇಲ್ಗಡೆ ಇದ್ದಾರೆ, ನಾವು ನೋಡ್ಬೋದು. ಸೊ ಸದ್ಯಕ್ಕೆ ನಮಗೆ ವಸಂತಣ್ಣ ಎಲ್ಲೂ ಕಾಣ್ತಾ ಇಲ್ಲ. ಕಾಣ್ದಂಥ ಸಮಯದಲ್ಲಿ ನಾವು ವಸಂತಣ್ಣನ ಒಂದು ಒಂದು ಸಲ ನೋಡಿ ಮಾತಾಡಿಸಬಹುದು. ಈಗ ಸದ್ಯಕ್ಕೆ ನಮ್ಮ ಅಭಿಮನ್ಯು ಸಿದ್ಧವಾಗ್ತಾ ಇರೋದನ್ನು ನೋಡ್ಬೋದು. And it's time to say Dasara twenty twenty five ಗಜಪಯಣ ಏನಿದೆ, ಕಾಡಿನಿಂದ ನಾಡಿಗೆ ಬರ್ತಾ ಇರುವಂಥ ನಮ್ಮ ಆನೆಗಳನ್ನು ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಆ್ಯಂಡ್ ನಮ್ಮ ದಸರಾದ ಮುಂದಾಳತ್ವವನ್ನು ವಹಿಸುವಂಥದ್ದು, ನಮ್ಮ ಗಜಪಡೆಯ ಮುಂದಾಳತ್ವವನ್ನು ವಹಿಸುವಂಥದ್ದು, ಆ್ಯಂಡ್ ಇಡೀ ಮೈಸೂರು ಹಾಗೆ ಇಡೀ ಕರ್ನಾಟಕ ಕಾದು ನೋಡ್ತಾ ಇರುವಂಥದ್ದು ಈ ಒಂದು ಆನೆಗೋಸ್ಕರ, ಅದೇ ನಮ್ಮ Abhimanyu. So let's say welcome Abhimanyu. ಈಗ ನಮ್ಮ ದಸರಾಗೆ ಬರ್ತಿರುವಂಥ ಮೊದಲನೇ ಹಂತದ ಎರಡು ಎಣ್ಣಾನೆಗಳಲ್ಲಿ ಈಗ ನಾವು ನೋಡ್ಬೋದಾಗಿದೆ. ನಮ್ಮ ಏನು ಮುಂಚೆ ನಮ್ಮ ದೊಡ್ಡರ್ವೆಯ ಲಕ್ಷ್ಮಿ ಅಂತ ಹೇಳ್ತಾ ಇದ್ವಿ, ಈಗ ಸದ್ಯಕ್ಕೆ ಬಳ್ಳೆಯಲ್ಲಿದ್ದಾಳೆ ನಮ್ಮ ಲಕ್ಷ್ಮಿ. ಹೌದು, ಸೊ ಮಹೇಂದ್ರ ಆನೆಯ ಜೊತೆಯಲ್ಲಿ ಇರುವಂಥ ಜೊತೆಗಾತಿ. ಸೊ ನಮ್ಮ ಲಕ್ಷ್ಮಿ ಕೂಡ ಸಿದ್ಧವಾಗಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಈಗ ಆಲ್ರೆಡಿ ಅವಳಿಗೆ ಅದನ್ನೆಲ್ಲ ಕಟ್ಟಿ ಸಿದ್ಧ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಲಕ್ಷ್ಮಿ ಕೂಡ ಸಿದ್ಧಳಾಗ್ತಾಳೆ. So let's say welcome to our ಬಳ್ಳೆಯ ಲಕ್ಷ್ಮಿ.
ಮೈಸೂರು channel madam.
ಹಾ, ಈಗ ಸದ್ಯಕ್ಕೆ ನಮ್ಮ ಭೀಮನಿಗೆ ಎಲ್ಲ ಸಿದ್ಧತೆಯನ್ನ ಮಾಡ್ತಾ ಇರುವುದನ್ನ ನೋಡ್ಬೋದು. ಹಾಗೆ ಬಹಳಷ್ಟು ಜನರು ಕೂಡ ಭೀಮನ ಸುತ್ತಮುತ್ತಲೂ ಇದ್ದಾರೆ. ಸೊ ಭೀಮನಿಗೆ ಬಹಳಷ್ಟು ಒಂದು ಪ್ರೀತಿ ಅಭಿಮಾನ ಏನಿದೆ ಎಲ್ಲ ಅಭಿಮಾನಿಗಳ ಕಡೆಯಿಂದ ಸಿಗುವಂಥದ್ದು. ಹಾಗಾಗಿ ಎಲ್ಲರೂ ಎಲ್ಲಿದ್ದಾನೆ ಭೀಮ, ಎಲ್ಲಿದ್ದಾನೆ ಭೀಮ ಅಂತ ಹೇಳಿ ಭೀಮನ ಹಿಂದೆ ಮುಂದೆಯನ್ನೇ ಓಡಾಡ್ತಾ ಇರೋದನ್ನ ನೋಡ್ಬೋದು. ಬೇರೆ ಆನೆಗಳ ಮೇಲೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಭಯ ಇರುತ್ತೆ, ಯಾಕೆಂತಂದ್ರೆ ಆನೆ ಏನಾದರೂ ಮಾಡ್ಬೋದು. ಆದ್ರೆ ಭೀಮನ ಮೇಲೆ ಸ್ವಲ್ಪ ಜನರಿಗೆ ಬಹಳಷ್ಟು ಪ್ರೀತಿ ಇರೋದ್ರಿಂದ ಬಹಳಷ್ಟು ಜನ ಇದ್ದಾರೆ. ಬಹುಶಃ ನನಗಂತೂ ಅನ್ಸುತ್ತೆ ಇದು ಅರಣ್ಯ ಇಲಾಖೆಗೆ ಹಾಗೆ ನಮ್ಮ ಏನು ಆರಕ್ಷಕ ಸಿಬ್ಬಂದಿಗಳಿಗೂ ಕೂಡ ಇದು ನಿಜವಾಗ್ಲೂ ಕಠಿಣವಾದಂಥ ಕೆಲಸ. ಯಾಕೆಂತಂದ್ರೆ ಜನರನ್ನ ಅವಾಯ್ಡ್ ಮಾಡೋದು ಒಂದ್ ಕಡೆ ಇರುತ್ತೆ, ಮತ್ತೊಂದು ಕಡೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಸೊ ಯಾವುದೇ ಥರ ಕುಂದುಕೊರತೆ ಬರದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಇವೆಲ್ಲವನ್ನು ನೋಡ್ಕೊಳ್ತಾ ಇದ್ದಾರೆ. ಎಂಟ್ರೆನ್ಸ್ನಲ್ಲೇ ಕೂಡ ಬ್ಯಾರಿಗೇಟ್ ಹಾಕಿದ್ರು ಕೂಡ ಬಹಳಷ್ಟು ಜನರು ಒಳಗಡೆ ಬಂದು ಈಗ ಆಲ್ರೆಡಿ ಅದರ ಫೋಟೋವನ್ನು ತಗೊಳ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಭೀಮ ಕೂಡ ರೆಡಿ ಆಗ್ತಾ ಇರುವುದನ್ನು ನೋಡ್ಬೋದು. ಇನ್ನೊಂದು ಮತ್ತೊಂದು ಬದಿಯಲ್ಲಿ ನಮ್ಮ ಏಕಲವ್ಯ ಸಿದ್ಧತೆಯನ್ನು ಪಡ್ಕೊಳ್ತಾ ಇದ್ದಾನೆ, ನೋಡೋಣ. ಸೊ ಏಕಲವ್ಯನಿಗೂ ಕೂಡ ಈಗ ಆಲ್ರೆಡಿ ಒಂದು ತಯಾರಿಯನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಏನದು ಒಂದು ಖುಷಿ ಇರುತ್ತೆ ಎಲ್ರಿಗೂ ಒಮ್ಮೆಲೆ ಇದನ್ನು ನೋಡುವಂಥದ್ದಲ್ಲ. ಏಕೆಂತಂದರೆ ನಾವು ಮೈಸೂರಿನಲ್ಲಿರ್ತೀವಿ ಸದಾ ಬೆಳಗ್ಗೆ ಮತ್ತು ಸಂಜೆ ಆನೆಗಳು ಅಲ್ಲಿ ಏನೋ ಒಂದು ಅದರ ಒಂದು ಟ್ರೈನಿಂಗ್ ಅಂದರೆ ತಾಲೀಮ್ ನಡೆಯುತ್ತೆ. ಆ ಸಂದರ್ಭದಲ್ಲಿ ನೋಡ್ತಾ ಇರ್ತೀವಿ. ಆದರೆ ಇಲ್ಲಿಯ ಭಾಗದ ಜನರಿಗೆ ಮತ್ತೆ ಮತ್ತೆ ಮೈಸೂರಿಗೆ ಬಂದು ನೋಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ನೀವು ಎಷ್ಟು ಕಷ್ಟವಾಗುತ್ತೆ ಇದು ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವ್ರಿಗೂ. ಆದರೂ ಕೂಡ ಎಲ್ಲ ಜನರ ಮಧ್ಯೆಯೂ ಕೂಡ ತಮ್ಮ ತಮ್ಮ ಆನೆಗಳನ್ನು ತಮ್ಮ ತಮ್ಮ ಮಾವುತರು, ಕವಾಡಿಗಳು ಮತ್ತು ಅದರ ಒಂದು ಕೇರ್ ಟೇಕರ್ಸ್ ಯಾರಿರ್ತಾರೆ ಅದನ್ನು ಸಹ ತುಂಬ ಶಿಸ್ತಿನಿಂದ ಸಿದ್ಧಪಡಿಸುವುದನ್ನು ನೋಡ್ಬೋದು. ಈಗ ಸದ್ಯಕ್ಕೆ Ekalavya is all ready to ಏನು ಗಜಪಯಣ. ಹಾಗೆ ಎಲ್ಲಪ್ಪ ಇಷ್ಟೊತ್ತಾಯಿತು ನಮಗೆ ನಮ್ಮ ಶ್ರೀರಂಗಪಟ್ಟಣದ ದಸರಾದ ಕಿಂಗ್ ಆ್ಯಂಡ್ ಮುಂದಿನ ದಿನದ ಅಂಬಾರಿಯ ಆನೆ ಅಂದಿದ ತಕ್ಷಣ ನೆನಪಾಗೋದೆ ಅದೇ ನಮ್ಮ ಮಹೇಂದ್ರ ಬಾಹುಬಲಿ. ಸೊ ಹೆಸರು ಆ್ಯಕ್ಚುಲಿ ಬಾಹುಬಲಿ ಚಿತ್ರದಿಂದ ಆ ಥರ ಬಂದರೂ ಕೂಡ ಅಷ್ಟೇ ಶಕ್ತಿಯನ್ನು ಹೊಂದಿದ್ದಾನೆ ನಮ್ಮ ಮಹೇಂದ್ರ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನನಗೆ ಗಾಢವಾದ ನಂಬಿಕೆ ಏನು ಅಂತಂದರೆ ಅರ್ಜುನನ ಆಶೀರ್ವಾದ ಮಹೇಂದ್ರನಿಗೆ ಬಹಳಷ್ಟು ಇದೆ. ಯಾಕಂದರೆ it's not a coincident, Arjuna ಇದ್ದಂಥ ಜಾಗಕ್ಕೆ ಅರ್ಜುನನ ನಂತರ ಅವನು ಉತ್ತರಾಧಿಕಾರಿಯಾಗಿ ಆ ಒಂದು ಜಾಗವನ್ನು ಭರ್ತಿ ಮಾಡಿದ್ದಾನೆ ಅಂತ ಹೇಳ್ಬೋದು. ಸದ್ಯಕ್ಕೆ ಬಳ್ಳೆಯಲ್ಲಿರುವಂಥ ನಮ್ಮ ಮಹೇಂದ್ರ ಈಗ ಸಿದ್ಧವಾಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಸೊ ಅದರ ಮಾವುತರಾದಂಥ ರಾಜಣ್ಣರವರು ಮಹೇಂದ್ರನನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಸೊ ಏನು ಎಲ್ಲ ಮಾವುತರಲ್ಲಿ ಒಂದು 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 ಕಡೆಯಿಂದ ಅವರೆಲ್ಲರಿಗೂ ಒಂದು ಖುಷಿ ಇರುತ್ತೆ, ಹೌದು ನಾವು ಕೂಡ ಮೈಸೂರಿನ ದಸರಾದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಮತ್ತೊಂದು ಕಡೆಯಿಂದ ಅವರ ಜವಾಬ್ದಾರಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆಂತಂದರೆ ಯಾವುದೇ ಆನೆಗಳು ಯಾವುದೇ ಸಂದರ್ಭದಲ್ಲಿ ವಿಚಲಿತವಾಗದೇ ಇರೋ ಥರ ಅದರ ಮಾವುತ ಕಾವಡಿಗಳು ನೋಡ್ಕೊಳ್ಳೋದು it's a big big task. ಯಾಕೆಂತಂದರೆ ಇಲ್ಲಿ ಇಲ್ಲಿ ಕೂಡ ಅಷ್ಟೇ ಇಮ್ಮಿಡಿಯೇಟ್ ಆಗಿ ತುಂಬ ಜನ ಒಟ್ಟಿಗೆ ಸೇರ್ತಾರೆ. ಹಾಗಾಗಿ ತಮ್ಮ ತಮ್ಮ ಆನೆಗಳನ್ನು ಯಾವುದೇ ರೀತಿ ವಿಚಲಿತವಾಗದೇ ಇರೋ ಥರ ನೋಡ್ಕೊಳ್ಬೇಕು, ಬರುವಂಥ ಯಾರಿಗೂ ಕೂಡ ಯಾವುದೇ ಥರ ತೊಂದರೆ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಇದೆಲ್ಲವನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ಅವರ ತಲೆ ಮೇಲಿರುತ್ತೆ. ಸೊ ಸದ್ಯಕ್ಕೆ ನಮ್ಮೆಲ್ಲರ ನೆಚ್ಚಿನ ಮಹೇಂದ್ರ ರೆಡಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಇದರ ಜೊತೆಯಲ್ಲಿ ಈ ಬಾರಿನೂ ಬಹುಶಃ ಶ್ರೀರಂಗಪಟ್ಟಣದ ಜವಾಬ್ದಾರಿಯನ್ನು ಅಂದರೆ ಆ ಒಂದು ದಸರಾದ ಜವಾಬ್ದಾರಿಯೂ ಕೂಡ ಮಹೇಂದ್ರನ ಮೇಲೆ ಬೀಳುವಂಥ ಸಾಧ್ಯತೆಗಳು ಇದೆ. ಬಟ್ ಗೊತ್ತಿಲ್ಲ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಚೇಂಜ್ ಕೂಡ ಆಗ್ಬೋದು. ಸೊ ಮತ್ತೊಂದು ಬದಿಯಲ್ಲಿ ಅದರ ಕಾವಡಿಯಾದಂಥ ನಾವು ಮಲ್ಲಿಕಾರ್ಜುನ ಅವರನ್ನ ನೋಡ್ತಾ ಇದ್ದೀವಿ. ಸೊ ಒಂದು ಬದಿಯಲ್ಲಿ ಮಾವುತರು, ಒಂದು ಬದಿಯಲ್ಲಿ ಅದರ ಕಾವಡಿಗಳು. ಸೊ ಇಬ್ಬರು ಜೊತೆಗೂಡಿ ತಮ್ಮ ಆನೆಯನ್ನು ಬಹಳ ಪ್ರೀತಿಯಿಂದ ಸಿದ್ಧಪಡಿಸ್ತಾ ಇದ್ದಾರೆ, ಪ್ರೀತಿಯಿಂದ ಅಲಂಕರಿಸ್ತಾ ಇದ್ದಾರೆ. ಸೊ ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನು ನೋಡ್ಬೋದು. ಆ್ಯಂಡ್ ಇದ್ರ ಜೊತೆಯಲ್ಲಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಾವು ಏನು ಪೂಜೆಯ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು, ಆ ಪೂಜೆಯ ಕಾರ್ಯಕ್ರಮಕ್ಕೆ ಎಲ್ಲ ಆನೆಗಳು ಸಿದ್ಧಪಡಿಸ್ತಾ ಇದ್ದಾರೆ. ಸಿದ್ಧಪಡ್ತಾ ಇರುವುದನ್ನು ಕೂಡ ನಾವು ಇವಾಗ ಕಣ್ತುಂಬಿಕೊಳ್ಬೋದಾಗಿದೆ. ಸದ್ಯಕ್ಕೆ Mahendra is all set for ಗಜಪಯಣ. ಅರ್ಜುನನ ದಸರಾ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಎಪಿಸೋಡ್ ಇದು ಅಂತ ಹೇಳ್ಬೋದು. ಯಾಕೆಂತಂದರೆ ಗಜಪಯಣದಿಂದ ಆ್ಯಕ್ಚುಯಲ್ ರಿಯಲ್ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಾವು ಈ ಮುಂಚೆ ಈ ಆನೆಗಳು ಸೆಲೆಕ್ಟ್ ಆಗಿದೆ, ಈ ಆನೆಗಳು ಬರ್ತಿದ್ದಾವೆ, ಇದೆಲ್ಲದರದ್ದು ಮಾಡಿದ್ರು ಕೂಡ ಇವತ್ತು ಆ್ಯಕ್ಚುಯಲ್ ನಮ್ಮ ಕ್ಯಾಮ್ರಾದ ಕಣ್ಣಿಗೆ ಸೆರೆ ಹಿಡಿಯೋದಕ್ಕೆ ನಮ್ಮ ಎಲ್ಲ ಆನೆಗಳು ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಒಟ್ಟಾರೆ ನಮ್ಮ ಎಲ್ಲ ಆನೆಗಳು ಗಜಪಯಣಕ್ಕೆ ಸಿದ್ಧವಾಗಿದೆ. ಮೊದಲನೇ ಹಂತದಲ್ಲಿ ಬರ್ತಾ ಇರುವಂಥ ಒಂಬತ್ತು ಆನೆಗಳು ತಮ್ಮ ಎಲ್ಲ ಒಂದು ವಿಶೇಷ ಉಡುಗೆಯನ್ನ ಹೊತ್ತು ಸಿದ್ಧವಾಗಿರೋದನ್ನ ನಾವು ನೋಡ್ಬೋದು. ಅದರ ಜೊತೆಯಲ್ಲಿ ಮಾವುತ ಕಾವಡಿಗನು ಕೂಡ ಅಷ್ಟೇ ತನ್ನದೇ ಆದಂಥ ಒಂದು ರೆಗ್ಯುಲರ್ ಯೂನಿಫಾರ್ಮ್ ಏನಿರುತ್ತೆ ಅದನ್ನು ಕೂಡ ಹಾಕೊಂಡು ಸಿದ್ಧವಾಗ್ತಾ ಇದ್ದಾರೆ. ಸೊ ಏನು ನಾವು ದಸರಾನಲ್ಲಿ ಯಾವ ರೀತಿ ತಮ್ಮ ಮಾವುತ ಕಾವಡಿ ಹಾಗೆ ತಮ್ಮ ಆನೆಗಳನ್ನು ಸಿದ್ಧಪಡಿಸ್ತಾರೆ, ಅದೇ ಮಾದರಿಯಲ್ಲಿ ಕೂಡ ಇವತ್ತು ಎಲ್ಲ ಆನೆಗಳು ಸಿದ್ಧವಾಗ್ತವೆ. ಸೊ ಒಂದ್ಸಲ ನೋಡ್ಬೋದು ಅಂದರೆ ಇಲ್ಲಿಂದಾನೆ ಆ್ಯಕ್ಚುಲಿ ನಮಗೆ ದಸರಾದ ಒಂದು ಫೀಲ್ ಕೊಡೋಕ್ಕೆ ಶುರುವಾಗುತ್ತೆ. ಯಾಕಂದರೆ ಆನೆಗಳು ನೋಡ್ತಾ ಇದ್ದೀರಲ್ಲ, ಎಷ್ಟು ಬಣ್ಣ ಬಣ್ಣ ಬಣ್ಣವಾಗಿ ಸಿದ್ಧವಾಗಿದ್ದಾವೆ. ಅದನ್ನು ನೋಡಿದ್ರೇ ಒಂದು ಖುಷಿ ಆ, ಸಿಗುತ್ತೆ. ಸೊ ಈ ಇಲ್ಲಿಂದ ಆ್ಯಕ್ಚುಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಇನ್ನು ಪ್ರತಿದಿನವೂ ಪೂಜೆ ಪುನಸ್ಕಾರಗಳೆಲ್ಲ ಮೈಸೂರಿನಲ್ಲೂ ಕೂಡ ನಡೆಯುತ್ತೆ. ಬರ್ಮಾಡ್ಕೊಳ್ಳುವಂಥ ಒಂದು ಅದ್ದೂರಿ ಕಾರ್ಯಕ್ರಮವೂ ಕೂಡ ಆಗುತ್ತೆ. ಹಾಗಾದರೆ ಇವತ್ತು ಯಾವ ರೀತಿ ತಯಾರಾಗ್ತಾ ಇದ್ದಾವೆ ಗಜಪಯಣಕ್ಕೆ, ಯಾವ ರೀತಿ ನಮ್ಮ ಆನೆಗಳು ಸಿದ್ಧವಾಗ್ತಾ ಇದ್ದಾವೆ, ಆ್ಯಂಡ್ ಎಲ್ಲ ಆನೆಗಳಿಗೂ ನಾವು ಕೂಡ welcome ಹೇಳಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಗಜಪಯಣದ ಒಂದು ಪೂಜೆ ಪುನಸ್ಕಾರಗಳು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ನಮ್ಮ ಸಿದ್ಧಪಡಿಸಿದಂಥ ಎಲ್ಲ ಒಂಬತ್ತು ಆನೆಗಳನ್ನು ನೋಡಿ ನಮ್ಮ ಎಲ್ಲ ವೀಕ್ಷಕರು ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ಖುಷಿ ಜೊತೆಗೆ I am signing off. This is M C Vijay Kousalya signing off. ನಮಸ್ಕಾರ.